ಸೋಂಪುರ ಹೋಬಳಿ ದಕ್ಷಿಣ ಕಾಶಿ ಶಿವಗಂಗೆಯ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಸಮೇತ ಹೊನ್ನಾದೇವಿ ಬ್ರಹ್ಮರಥೋತ್ಸವದ ಬಳಿಕ ಸಿಂಹ ವಾಹನ ಮತ್ತು ಕುದುರೆ ವಾಹನ ಉತ್ಸವ ವಿಜೃಂಭಣೆಯಿಂದ ನಡೆಯಿತು. ಉತ್ಸವದ ಮುಖ್ಯ ಆಯೋಜಕ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಯಡಹಳ್ಳಿ ತೀರ್ಥಪ್ರಸಾದ್ ಅವರು ಮಾತನಾಡಿ, ನಮ್ಮ ಕುಟುಂಬದ ಹಿರಿಯರು ನಡೆದುಕೊಂಡು ಬಂದ ಸಂಪ್ರದಾಯವನ್ನ ಮುಂದುವರಿಸಿದ್ದೇವೆ. ಹಿಂದಿನ ಕಾಲದಲ್ಲಿ ಶ್ರದ್ಧಾ ಭಕ್ತಿ ದಾಸೋಹಕ್ಕೆ ಮಹತ್ವವಿತ್ತು. ಅದೇ ರೀತಿ ಇಂದಿಗೂ ಎಲ್ಲರ ಸಹಕಾರದಿಂದ ಭಕ್ತಿಪೂರ್ವಕವಾಗಿ ನಮ್ಮ ಕುಟುಂಬದ ಹಿರಿಯರಾದ ದಿವಂಗತ ಗಂಗಣ್ಣವರ ವಾಹನವನ್ನು ವಿಜೃಂಭಣೆಯಿಂದ ನಡೆಸುತ್ತಾ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅರ್ಥಪೂರ್ಣವಾಗಿ ನಡೆಸುತ್ತೇವೆ ಎಂದರು.
ಈ ವಾಹನ ನಮ್ಮ ತಾತ ಮುತ್ತಾತ ಕಾಲದಿಂದ ಬಂದಿದೆ. ಇದು ವಿಜೃಂಭಣೆಯಿಂದ ನಡ್ಕೊಂಡು ಹೋಗ್ತಾ ಇದೆ. ಇದು ನಮಗೂ ಖುಷಿ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಅವ್ರ ಮೊಮ್ಮಕ್ಕಳು, ಮೊಮ್ಮಕ್ಕಳಲ್ಲ ಮೊಮ್ಮಕ್ಕಳು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಂದೆ ಮರಿ ಮಕ್ಕಳು ನಡ್ಸ್ಕೊಂಡು ಹೋಗ್ತೀವಿ. ಸುಮಾರು ನಾಲ್ಕು ತಲೆಮಾರುಗಳಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದರೊಳಗೆ ಕೀಲು ಕುದುರೆ ಇರುತ್ತೆ, ಅನ್ನೋತ್ಸವ ಇರ್ತದೆ, ಮತ್ತೆ ವೀರಗಾಸೆ ಇರುತ್ತೆ, ದುರ್ಗ ದುರ್ಗಿ ದೇವಿ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಹೊನ್ನಾದೇವಮ್ಮ ಗಂಗಾಧರೇಶ್ವರ ಅಂದ್ರೆ ಸುತ್ತ ಹಳ್ಳಿಗೂ ವಿಜೃಂಭಣೆಯಿಂದ ನಡ್ಕೊಂಡು ಹೋಗೋ ವಾಹನ ಎಡೆಹಳ್ಳಿ ಗಂಗಣ್ಣನವರ ವಾಹನ.
ಏನ್ ವಿಶೇಷತೆ ಸರ್ ಈ ವಾಹನ?
ವಾಹನದ ವಿಶೇಷತೆ ಅಂದ್ರೆ ತುಂಬಾ ತಲೆಮಾರುಗಳಿಂದ ಬಂದಿದೆ. ಇದು ಒಂದು ಒಂಥರ ಹೇಳ್ಬೇಕು ಅಂದ್ರೆ ಅಸಾಧ್ಯ.
ಏನೇನ್ ಕಾರ್ಯಕ್ರಮ ಇರುತ್ತೆ ಇವತ್ತು ರಾತ್ರಿ?
ಕೀಲು ಕುದುರೆ ಇರುತ್ತೆ, ಮತ್ತೆ ವೀರಗಾಸೆ ಇರುತ್ತೆ, ಮಹಿಳಾ ವೀರಗಾಸೆ ಇರುತ್ತೆ, ವೀರಭದ್ರ ಸ್ವಾಮಿ ಕುಣಿತ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಮತ್ತೆ ಆರ್ಕೆಸ್ಟ್ರಾ ಇರುತ್ತೆ. ಅರಸೀಕೆರೆಯಿಂದ ಆರ್ಕೆಸ್ಟ್ರಾ ಬರುತ್ತೆ. ಇದು ಇದು ಬೆಳ್ತಂಗಡಿಯಿಂದ ಬಂದಿದೆ ಕೀಲು ಕುದುರೆ ಎಲ್ಲ. ತುಂಬಾ ವಿಜೃಂಭಣೆಯಿಂದ ನಡೀತದೆ.
ಮುಂಚೆಗೂ ಇವಾಗೂ ಇದೆ.
ಮುಂಚಿನ ಕಾಲದಲ್ಲಿ ಬರೀ ಪೆಟ್ರೋಲ್ ಬಸ್ ಲೈಟ್ ಇಟ್ಕೊಂಡು ಮಾಡ್ತಾ ಇದ್ರು. ಈಗ ಕಾಲ ಬದಲಾದಂಗೆ ನಾವು ಬದಲಾಗ್ತಾ ಇದ್ದೀವಿ. ವಾಹನನೂ ಚೆನ್ನಾಗಿ ಆಗ್ತಾ ಇದೆ.
ನಿಮ್ಮ ಹೆಸರು ಸರ್?
ಮರಿಯಪ್ಪ ಗೌಡ, ಎಡೆಹಳ್ಳಿ.
ಬೆಳ್ತಂಗಡಿಯಿಂದ ವಿಶೇಷವಾಗಿ ಕರೆದಿರ್ತಾರೆ. ಮತ್ತೆ ತಮಟೆ ವಾದ್ಯ, ಕೀಲ್ ಕುದುರೆ, ಮತ್ತೆ ವೀರಗಾಸೆ ನೃತ್ಯ, ಮತ್ತೆ ಹೆಣ್ಣು ಮಕ್ಕಳದ ನೃತ್ಯನೂ ಹೆಚ್ಚಾಗಿದೆ. ಎಸ್ಪೆಷಲಿ ಇದು ಹೇಳ್ಬೇಕು ಅಂದ್ರೆ ದಕ್ಷಿಣ ಕಾಶಿ ಶಿವಗಂಗಾ ಕ್ಷೇತ್ರದಲ್ಲಿ ವರ್ಷೊಂಬತ್ತು ಕಾಲ ಜಾತ್ರೆನೆ, ನಿತ್ಯ ದಾಸೋಹ. ಹಿಂದೆ ಎಲ್ಲಾ ಜನಾಂಗದವರು, ಎಲ್ಲ ಗುರು ಹಿರಿಯರು ನಡ್ಸ್ಕೊಂಬಂತ ಹಾದಿ ಇದು. ಮೊದಲಿನ ಕಾಲದಲ್ಲಿ ವೆಹಿಕಲ್ ಸ ಜಾಸ್ತಿ ಇರಲಿಲ್ಲ, ಜನಸಂಖ್ಯೆ ಬೆಳಗ್ಗೆ ತನಕನೂ ಎಲ್ಲ ಕಾರ್ಯಕ್ರಮನೂ ನಿಂತು ಆ, ತಾಳ್ಮೆಯಿಂದ ನೋಡ್ತಿದ್ರು. ಈಗ ಏನಾಗಿದೆ ಅಂತ ಅಂದ್ರೆ ವೆಹಿಕಲ್ ಜಾಸ್ತಿ ಇರೋದ್ರಿಂದ ಬರ್ತಾರೆ, ಪೂಜೆ ಮಾಡ್ತಾರೆ, ಒಂದ್ ಎರಡು ಮೂರು ಗಂಟೆ ನೋಡ್ತಾರೆ, ಹೋಗ್ತಾರೆ. ಬ- ಮತ್ತೆ ಏನು ಅಂತ ಅಂದ್ರೆ ಆಗಿಗೂ ಈಗೂ ಡಿಫ್ರೆನ್ಸ್ ಏನು ಅಂತ ಅಂದ್ರೆ, ಆ ಆಗಿನ ಕಾಲದಲ್ಲಿ ವೆಹಿಕಲ್ ಕಮ್ಮಿ ಇದ್ದು ಅಂತ ಅನ್ನೋದು, ಈಗಿನ ಕಾಲದಲ್ಲಿ ಲೈಟಿಂಗ್ ಜಾಸ್ತಿ ಇದೆ, ಚೆನ್ನಾಗಿ ವಿಜೃಂಭಣೆಯಿಂದ ಮಾಡ್ತಾರೆ.
ವೆಹಿಕಲ್ ಕಮ್ಮಿ.
ಮೊದಲು ಪುಟ್ ಲೈಟು ಅದನ್ನ ದೀಪ ಹಚ್ಕೊಂಡ್ ಮಾಡ್ತಿದ್ದಂತ ಕಾಲ ಅದು. ಅದು ಭಕ್ತಿ ಕಾಲ. ಇದು ಒ- ಒಂಥರ ಏನ್ ಹೇಳ್ತಾರೆ, ಮಾಡರ್ನೈಸ್ ಆಡಂಬರದ ಕಾಲ. ಮತ್ತೆ ಕಾಶಿಗೂ ಇಲ್ಲಿಗೂ ಏನ್ ಡಿಫ್ರೆನ್ಸ್ ಅಂತ ಅಂದ್ರೆ, ಉತ್ತರ ಭಾರತದಲ್ಲಿ ಕಾಶಿಗಿನ ದಕ್ಷಿಣ ಭಾರತದಲ್ಲಿ ಶಿವಗಂಗೆ ಕ- ಇದನ್ನು ಕಾಶಿ ಅಂತ ಕರೀತಾರೆ. ಆ ಕಾಶಿ ದಕ್ಷಿಣ ಕಾಶಿ ಅಂತಾನೆ ಕರೀತಾರೆ. ಕಾಶಿಗಿನ ಒಂದು ಗುರುಗಂಜಿ ತೂಕ ಹೆಚ್ಚಿನದಾಗಿ ತೂಕ ಐತೆ ಇಲ್ಲಿ. ಯಾಕೆ ಅಂತ ಅಂದ್ರೆ ಶಿವನ ತಲೆ ಮೇಲೆ ಬೆಣ್ಣೆ ಹಾಕಿದ್ರೆ ತುಪ್ಪ ಆಗತಕ್ಕಂಥದ್ದು, ತುಪ್ಪ ಆಗ- ಆಗಂಥದ್ದು ಎಲ್ಲೂ ಇಲ್ಲ. ನಾವು ಸುಮಾರು ಯಾತ್ರಾ ಸ್ಥಳಗಳನ್ನ ನೋಡ್ಕೊಂಡ್ ಬಂದಿದೀವಿ. ಆ ಯಾತ್ರಾ ಸ್ಥಳಗಳಲ್ಲಿ ಎಲ್ಲೂ ಇಲ್ಲ. ಈ ದಕ್ಷಿಣ ಕಾಶಿನಲ್ಲಿ ಅಷ್ಟೊಂದು ಮಹತ್ವ ಇದೆ. ಎಲ್ಲ ರಾಜಕಾರಣಿಗಳನ್ನು ಬಂದು ಹೋಗ್ತಾರೆ. ಮತ್ತೆ ಇಲ್ಲಿ ವರ್ಷೊಂಬತ್ತು ಕಾಲನೂ ಹಿಂದೆ ದಾಸೋಹ ನಡೀತಿತ್ತು. ಈಗ್ಲೂನು ನಮ್ಮ ಪಕ್ಕದಲ್ಲಿ ನಿಂತಿದ್ದ ಸುರೇಶ್ ಅಪ್ಪನವರು ದಾಸೋಹದಲ್ಲಿ ಕಮಿಟಿ ಮೆಂಬರು ಆಗಿದ್ದಾರೆ. ಬಟ್ ಅವರೇನು ಇಲ್ಲಿ ಸ್ಥಳೀಯವಾಗಿರೋ ನೋಡ್ಕೊಳೋದ್ರಿಂದ ನಿತ್ಯ ದಾಸೋಹ ಚೆನ್ನಾಗಿ ನಡೀತಾ ಐತೆ ಇಲ್ಲಿ.
ಸರ್, ಈ ಈ ಒಂದು
ಸುಮಾರು ಗೊತ್ತಿಲ್ಲ, ನಮ್ ನಮ್ ನನಗೆ ಕಂಡಂಗೆ ನಮ್ಮ ಆ, ನಾಲ್ಕನೇ ತಲೆಮಾರು ನಾವು. ಗಂಗಣ್ಣನವರು ಅವ್ರಿಗಿನ ಮೊದಲು ಯಾರು ಮಾಡ್ತಿದ್ರು ಗೊತ್ತಿಲ್ಲ. ಗಂಗಣ್ಣವ್ರ ವನ ಅಂತ ಇದನ್ನೆಲ್ಲ ಮೊದ್ಲು ನಮ್ಮ ಮುತ್ತಾತ ಮುತ್ತಾತನ ಕಾಲದಿಂದನೂ ನಡ್ಕೊಂಬರ್ತಾ ಐತೆ. ಇನ್ನು ವಿಜೃಂಭಣೆಯಿಂದ ಮೊಮ್ಮಕ್ಕಳು ನಮ್ಮ ಮಕ್ಕಳು ಏನಾದ್ರೂ ನಡ್ಸ್ಕೊಂಡು ಹೋಗೋ ಸಾಧ್ಯತೆ ಐತೆ. ಇದಕ್ಕಿನ ಜನಗಳ ಸಹಕಾರ ಹೆಚ್ಚು, ತಾಳ್ಮೆ ಹೆಚ್ಚು ಇರಬೇಕು. ಹಣ ಏನೋ ಇವತ್ತೇನು ಬರ್ತದೆ, ದೇವಸ್ಥಾನಕ್ಕೆ ಹಣ ಕೊಡುವಂತಕ್ಕಂಥವ್ರು ಭಕ್ತಾದಿಗಳು ಬೇಜಾನವ್ರೆ.
ಐದು ನಿಮಿಷ ಬರ್ತೀನಿ.
ಭಕ್ತಿ.
ಹ್ಮ್ ಇಲ್ಲಿ ಹೋಗಲ್ಲ, ಊಟ ಹೋಗಲ್ಲ.
ಭಕ್ತಿ ಮುಖ್ಯ. ಹಾಗಾಗಿ ಹೆಚ್ಚಿನ ಜನ ಬರಲಿ, ಹೆಚ್ಚಿನ ದೇವರ ಕೃಪೆಗೆ ಪಾತ್ರರಾಗ್ಲಿ.
ಹೋಗಿದ್ದೆ ಊಟಕ್ಕೆ. ಹಾ, ಹೋಗಿ ಬಂದೆ. ಹೋಗ್ಬಂದ.
ಗಂಗಾಧರೇಶ್ವರ ಹೊನ್ನದೇವಮ್ಮ ಎಲ್ಲರಿಗೂ ಸಕಲಿಷ್ಟು ಕೊಟ್ಟು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊತೀನಿ.
ನಮ್ಮ ಹೆಸರು ಸರ್?
ಲೋಕೇಶ್.
ನೋಡಿ, ಇದು ಗಂಗಣ್ಣ ವಾಹನ ಅಂತ ಮೂರು ತಲೆಮಾರು, ನಾವು ಕಂಡಾಗ ಮೂರು ತಲೆಮಾರು, ನಾಲ್ಕು ತಲೆಮಾರು ಅಂತಾರೆ. ಮೊದಲು ಬರೀ ನಾನೂರು ಐನೂರು ರೂಪಾಯಿಗೆ ತಮಿಳ್ನಾಡಿಂದ ಕೀಲ್ಕುದುರೆ ತಗೊಂಬಂದು ನಾವು ಹುಡುಗರು ಕಾಯುವ, ಏ ಕೀಲ್ಕುದುರೆ ಐತೆ ಕೀಲ್ಕುದುರೆ ಐತೆ ಅಂತ. ಅವತ್ತು ಅಷ್ಟು ಕಷ್ಟ ಆಯ್ತು. ಅವತ್ತಿಂದ ಇವತ್ತು ಮೂರುವರೆ ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಖರ್ಚು ಮಾಡ್ತಾರೆ. ಇವತ್ತು ಅಷ್ಟೇ ಚೆನ್ನಾಗಿ ನಡೆಸ್ತಾರೆ, ಇನ್ನು ಜಾಸ್ತಿ ಚೆನ್ನಾಗಿ ನಡೆಸ್ತಾರೆ. ದಯವಿಟ್ಟು ಇದು ಹಿಂಗೆ ಮುಂದುವರಿಲಿ. ಸುತ್ತಮುತ್ತ ಹಳ್ಳಿಯವರು ಸಹ ಬೆಳಗ್ಗೆಯಿಂದ ರಾತ್ರಿ ತನಕವನ್ನು ಓಡಾಡ್ತಲೇ ಇರೋರು, ಹಣ್ಣು ಕಾಯಿ ಖರ್ಚಾಗೋದು, ವ್ಯಾಪಾರಸ್ಥರಿಗೂ ಒಳ್ಳೆ ಲಾಭ ಆಗೋದು, ದೇವ್ರ ದರ್ಶನ ಆಗೋದು. ಮುಂದಿನ ವರ್ಷ ಯಾವಾಗ ಬರ್ತದೆ ಅಂತ ಕಾಯೋದು.
ಆ ಒಂದು ಪದ್ಧತಿ ಇತ್ತು ನೋಡಿ. ಇವತ್ತು ಗಂಗಾಧರೇಶ್ವರ ಕುದುರೆ ಕುದುರೆ ವಾಹನದಲ್ಲಿ ಅವರೇ, ವನರಾಜಮ್ಮನವರು ಸಿಂಹ ವಾಹನದಲ್ಲಿ ಅವರೇ. ಏನು ಅಂತಂದ್ರೆ ಮುಂದಿನ ದಿನಗಳಲ್ಲಿ ಮಳೆ ಬೆಳೆ ಚೆನ್ನಾಗಾಗ್ಲಿ ಅನ್ನೋ ದೃಷ್ಟಿಯಿಂದ ಈ ವಾಹನ ಪೂಜೆ ಹೊರಗಡೆ. ಅದು ಬಿಟ್ರೆ ಇನ್ನೇನು ಅಲ್ಲ. ಇದು ಹಿಂಗೆ ಮುಂದುವರ್ಕೊಂಡು ಹೋಗ್ಲಿ, ಇನ್ನು ವಿಜೃಂಭಣೆ ಆಗಿರ್ಲಿ. ನಮ್ಮ ವನದೇವಿ ಗಂಗಾಧರೇಶ್ವರ ಜಾತ್ರೆ ಹಿಂಗೆ ಚೆನ್ನಾಗಿ ನಡೀಲಿ ಅಂತ ನಮ್ಮ ಮಹೇಶ್ ಶಿವಗಂಗೆ.
ನಿಮ್ಮ ಹೆಸರು?
ಹಾ, ಹೇಳ.
ನಾಲ್ಕು ತರ ತಲೆಮಾರುಗಳಿಂದ ಈ ರಥೋತ್ಸವ ತುಂಬಾ ಅದ್ದೂರಿಯಾಗಿ ನಡ್ಕೊಂಡು ಬರ್ತಿದೆ. ಈ ರಥೋತ್ಸವ ಆಗ್ಲಿ, ಈ ಡೊಳ್ಳು ಕುಣಿತ ಉತ್ಸವ ಆಗ್ಲಿ, ಡೊಳ್ಳು ಕುಣಿತ, ಕೀಲ್ಕುದುರೆ ಹಾಗೂ ಹಲವು ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ನಡೀತಿದೆ.
ಉತ್ಸವ.
ಇನ್ನು ಮುಂದಿನ ಬರುವ ದಿನಗಳಲ್ಲೂ ಹಿರಿಯ ಹಿರಿಯರ ಆಶೀರ್ವಾದದಿಂದ ನಾವು ತುಂಬಾ ಚೆನ್ನಾಗಿ ನಡ್ಸ್ಕೊಂಡು
ಏನೇನ್ ನೋಡಿದ್ರ ನೀನ್ ನೋಡಿದಾಗ ನೃತ್ಯಗಳು ಇವತ್ತು ನೋಡಿದ್ರ?
ಇವತ್ತು ದೇವರ ರಥೋತ್ಸವ, ಆರ್ಕೆಸ್ಟ್ರಾ, ಆ ಕೀಲ್ಕುದುರೆ, ಡೊಳ್ಳು ಆ, ಡೊಳ್ಳು ಕುಣಿತ, ವೀರಗಾಸೆ, ಆ ಇನ್ನು ಹಲವು ಕಾರ್ಯಕ್ರಮಗಳು ನೋಡಿ ತುಂಬಾ.
ಹಾ, ಅಲ್ಲ, ಯುವಕರಾಗಿ
ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ಇನ್ನ ಹೆಚ್ಚು
ತಂದೆಯವ್ರ ಮಾರ್ಗದರ್ಶನ,
ಹೆಚ್ಚು ಹಿರಿಯರ ಮಾರ್ಗ ಮಾರ್ಗದರ್ಶನದಲ್ಲಿ ಮುಂದೆ.
ನಿಮ್ ತಂದೆಯವ್ರು ಏನ್ ಹೇಳ್ತಾರೆ? ಈ
ನಾಲ್ಕು ತಲೆಮಾರುಗಳಿಂದ ನಡ್ಕೊಂಡು ಬರ್ತಿದೆ. ಅದೇ ರೀತಿ ನಾವು ಮುಂದೆ ನಡ್ಕೊಂಡು ಹೋಗ್ಬೇಕು ಅಂತ
ನಿಮ್ಮ ಹೆಸರು?
ಜೀವನ.
ದಕ್ಷಿಣ ಕಾಶಿಯಲ್ಲಿ ಇವತ್ತು ದಿವಸ ಗಂಗಾಧರೇಶ್ವರನ ಗಂಗಾಧರೇಶ್ವರನ ತಲೆ ಮೇಲೆ ಬೆಣ್ಣೆ ತುಪ್ಪ ಇಟ್ಟರೆ ಬೆಣ್ಣೆ ಆಗ್ಬಿಡ್ತದೆ.
ಸ್ವಲ್ಪ ಜೋರಾಗಿ ಹೇಳಿ.
ಅದು ತಾವುಗಳೆಲ್ಲ ನೋಡ್ಬೋದು, ಪ್ರತಿಯೊಬ್ಬರು ಜನಗಳು ನೋಡ್ತಾರೆ. ಆ ಥರ ನಡ್ಕೊಂಡು ಇದು ನಮ್ಮದು ಗಂಗಣ್ಣವ್ರದ್ದು ಉತ್ಸವ ಇದು. ನಾವು ನಮ್ಮ ಕುಟುಂಬದವರು ಬೇರೆ ಹತ್ರ ಯಾರ ಹತ್ರನೂ ಸಹಕಾರ ಅದೆಲ್ಲ ಕೇಳಲ್ಲ. ನಾವು ನಮ್ಮ ಸ್ವಂತ ನಮ್ಮ ಕುಟುಂಬದವರೇ ಹಾಕೊಂಡು ನಾವು ಮಾಡ್ತೀವಿ. ಆ ರೀತಿ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಕೊಬ್ಬರಿ ದೀಪ ಇತ್ತು ಆ ಹಿಂದೆ. ಆಮೇಲೆ ಫುಟ್ ಲೈಟ್ ಬಂತು. ಫುಟ್ ಲೈಟ್ನಿಂದ ತಿರ್ಗಾ ಈ ನೋಡಿ ಎಲೆಕ್ಟ್ರಿಕ್ ಲೈಟ್ ಬಂತು. ಈಗ ಆ ಥರ ಈ ನೂರಾರು ಕಾರ್ಯಕ್ರಮ ಈಗ ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಕಾರ್ಯಕ್ರಮ ಮಾಡ್ತಾರೆ. ಸಂತೋಷ ಎಲ್ಲರಿಗೂ, ಜನಗಳು ಸಂತೋಷ.
ತಮ್ಮ ಹೆಸರು?
ಗಂಗಾತ್ರೇಯ.
ಹಬ್ಬದ ವಾತಾವರಣ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇದು ತಲತಲಾಂತರದಿಂದ ಮಾಡ್ಕೊಬಂದಿರೋ ಒಂದು ಹೊನ್ನಾದೇವಿ ಗಂಗಾಧರೇಶ್ವರ ಉತ್ಸವ. ಮತ್ತು ಹಿಂದಿನ ಕಾಲದಲ್ಲಿ ಏನು ಅಂದರೆ, ಅವಾಗ ಪೆಟ್ರೋಲ್ ಮಾಕ್ಸ್ ಆಗಿರ್ಬೋದು, ಮತ್ತು ಟಿ ವಿ ಮಾಧ್ಯಮ, ಮತ್ತು ಯಾವುದೇ ಇರ್ತಿರ್ಲಿಲ್ಲ. ಅವಾಗ ಜನ ಎಲ್ಲ ಮತ್ತು ಎಲ್ಲ ಇರೋದ್ರಿಂದ ಜನ ಮತ್ತು ಈಗ ನಮಗೂ ಒಂದು ಆರ್ಕೆಸ್ಟ್ರಾ ಇರ್ಬೋದು, ಮತ್ತು ವೀರಗಾಸೆ ಕುದುರೆ ಇರ್ಬೋದು, ಪಟಾಕಿಗಳು ಎಲ್ಲ ಏನೇ ನಡ್ಸ್ಕೊಂಬಂದ್ರು ಅದು ಕಾಲದಿಂದ ಬರ್ತಿತ್ತು. ತಾಯಿ ಚಾಮುಂಡೇಶ್ವರಿ ಹೊನ್ನಾದೇವಿ ಅವರ ಆಶೀರ್ವಾದ
ನಿಮ್ ಎರಡು ಗ್ರಾಮಕ್ಕೂ ಏನ್ ಉತ್ಸವ ಬಂದ?
ಎರಡು ಗ್ರಾಮ ಅಂತಂದ್ಕಿಂತ ನಾವು ಎಡೆಹಳ್ಳಿ ನಾವು ಅಲ್ಲಿ ಅಲ್ಲ, ಇವತ್ತಿಗೂ ಮನೆಯಲ್ಲಿ ಎಣ್ಣೆ.
ನಮಸ್ತೆ ಸರ್.
ತುಂಬ
ಒಳಗೊಂಡಿದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ತಲತಲಾಂತರದಿಂದ ಒಂದೇ ಒಬ್ಬ ಮುತ್ತಾತನಿಂದ ವಾಹನ ಮನೆಯಲ್ಲಿ ಗಂಗಣ್ಣ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೊಮ್ಮಕ್ಕಳು ಮೊಮ್ಮಕ್ಕಳು ಅವರು ತಲತಲಾಂತರ ಮಾಡ್ತಾ ಇದ್ದಾರೆ. ಮತ್ತೆ ನಾಲ್ಕು
ನಾಳೆ
ಆರ್ಕೆಸ್ಟ್ರಾ ಮತ್ತೆ ಲೈಟಿಂಗ್ ಮತ್ತೆ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ಜನಗಳು ಹಾಗೇನೆ ಎಲ್ಲ ನಮ್ಮ ಇದಕ್ಕೆ ಇದಕ್ಕೆ ಪಾಲ್ಗೊಳ್ತಾರೆ.
ಸರ್, ಈಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಏನ್ ಅನ್ತೀರಾ? ಜನಗಳ ಸಂಖ್ಯೆ ಜಾಸ್ತಿ ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಕಾಲದಲ್ಲಿ ಎಲ್ಲ ಪೆಟ್ರೋಲ್ ಟ್ಯಾಂಕ್ ಇಟ್ಕೊಂಡು ಎಲ್ಲ ಮಾಡ್ಕೊಂಡು ಬರ್ತಾ ಇದ್ರು. ಅವಾಗ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ಏನಾದ್ರು ವಾಹನ ಹಳ್ಳಿ ಹಳ್ಳಿಗಳು ಚೆನ್ನಾಗಿ ಬರ್ತಾ ಇತ್ತು. ಈಗಲೂ ಅದೇ ತರ
ಏನ್ ಅನ್ಸುತ್ತೆ ಸರ್ ಒಟ್ಟಾರೆ ಈ ಪಟಾಕಿ ಸಿಡಿದು ನೋಡಿದಂಗೆ ನಿಮ್ಗೆ?
ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಜನಗಳು ಅವ್ರೆ. ಆಮೇಲೆ ಇದು ಪೊಲೀಸ್ ಬಂದಿದೆ. ಬಂದಿದೆ ತುಂಬಾ ಇದೆ. ಇದ್ದಾರೆ. ಐದೂವರೆ ಆರು ಗಂಟೆ ತನಕ ಆಗುತ್ತೆ ಪ್ರೋಗ್ರಾಮ್.
ಓಕೆ
ಹೊನ್ನಾದೇವಿ ಗಂಗಾಧರೇಶ್ವರ ದಕ್ಷಿಣ ಕಾಶಿ ಈ ಒಂದು ಕ್ಷೇತ್ರದಲ್ಲಿ ಗಂಗಪ್ಪನವರ ಉತ್ಸವ ಅಂತ ಹೊನ್ನಾದೇವಿ ಜಾತ್ರೆ ದಿವಸ ಇದು ಒಂದು ದಿವಸ ಶನಿವಾರ ನಡೆಯತಕ್ಕಂಥ ಅದ್ಭುತವಾದಂಥ ಇದು. ಇದು ಎಡಳ್ಳಿ ಗಂಗಪ್ಪನವರು, ಒಂದೇ ಒಂದೇನಹಳ್ಳಿಯವರು, ರಾಜಣ್ಣನವರು ಅಂತ ಇದ್ದರು, ರಾಜಣ್ಣ ತಮ್ಮಯ್ಯ ಅವರೆಲ್ಲರೂ ಇದು ನಿಂತು ಬಹಳ ವಿಜೃಂಭಣೆಯಿಂದ ಮಾಡ್ತಾಯಿದ್ರು. ಇವತ್ತು ಎಲ್ಲ ಗಂಗಾಧರೇಶ್ವರ ದೇವಾಲಯಕ್ಕಾಗಲಿ ದಾಸೋಹಕ್ಕಾಗಲಿ ಅವರ ಪೂರ್ಣವನ್ನು ಸಹಕಾರ ನಮಗೆ ಮಾಡ್ತಾರೆ. ಅದರಿಂದ ಇವತ್ತಿನ ದಿವಸ ಭಾಳ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಜನನೂ ಸಹ ಒಂದು ಈ ಕ್ಷೇತ್ರದಲ್ಲಿ ಬಹಳ ಅದ್ಭುತವಾದಂಥ ಸೇವೆ ನಡೀತದೆ.
ಸರ್, ನಿಮ್ ಗ್ರಾಮಸ್ಥರ ಪರವಾಗಿ ಈಗ ಏನ್ ಅನ್ಸುತ್ತೆ ನಿಮ್ಗೆ ಒಟ್ಟಾರೆ ನೋಡಿದಾಗ?
ಯಾರು ಅವಾಗ ಅಂತ ಈ ಎಲೆಕ್ಟ್ರಿಕ್ಕು ಪಟಾಕಿ ಇವೆಲ್ಲ ಕಮ್ಮಿ ಇತ್ತು. ಅವಾಗ ಉತ್ಸವ ಮಾಡ್ತಾಯಿದ್ರು ಗಂಗಪ್ಪನ ಕಡೆ, ಅವ್ರ ಫ್ಯಾಮಿಲಿನೇ ಒಂದು ಉತ್ಸವ ಮಾಡ್ತಾಯಿದ್ರು. ಈಗ ಕಾಲ ಚೇಂಜ್ ಆಗಿದೆ ಭಾಳ.
ಜನರ ಭಾಗವಹಿಸುವಿಕೆ ಆಗ ಮತ್ತೆ ಜನ ಜಾಸ್ತಿ ಇದ್ರೆ ಈಗ ಜಾಸ್ತಿ ಇದ್ದಾರೆ?
ಈಗ ಜಾಸ್ತಿ ಇದೆ. ಈ ಯೂತ್ ಯೂತ್ ಜನ್ರೇಷನ್ ಜಾಸ್ತಿ.
ಹಾ.
ಈ ಯೂತ್ ಜನ್ರೇಷನ್ನು ಇದು ಇದೊಂದಕ್ಕೆ ಎಲ್ಲ ಇವರು ಏನು ಅರೇಂಜ್ ಮಾಡಿರ್ತಾರೆ, ಆರ್ಕೆಸ್ಟ್ರಾ, ಮತ್ತು ಪಟಾಕಿ ಎಲ್ಲನೂ ನೋಡೋಕ್ಕೋಸ್ಕರ ಯೂತ್ ಜನ್ರೇಷನ್ ಜಾಸ್ತಿ.
ಸರ್, ಇವ ವರ್ಣಾದೇವ ಜಾತ್ರೆ.
ಹೊನ್ನಾದೇವಿ ಗಂಗಾಧರೇಶ್ವರ ಎರಡೂ ನಡೀತದೆ. ಅದರಿಂದ ಇವತ್ತು ಗಂಗಪ್ಪನ ಉತ್ಸವದಲ್ಲೇ ಜಾಸ್ತಿ. ಗಿರಿಜಾ ಕಲ್ಯಾಣ ಮಹೋತ್ಸವ ಬಿಟ್ಟರೆ ಇವತ್ತು ಗಂಗಪ್ಪನ ಉತ್ಸವನೇ ಭಾಳ ಜೋರಾಗಿ ನಡೀತದೆ. ಗಿರಿಜಾ ಕಲ್ಯಾಣ ಮಹೋತ್ಸವ ನಡೀತದೆ ಜನವರಿ ಹದಿನಾಲ್ಕನೇ ತಾರೀಕು. ಆ ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ಇವತ್ತು ಹೊನ್ನಾದೇವಿ ಗಂಗಾಧರೇಶ್ವರ ಇವತ್ತು ತೇರಿಗೆ ಇದೇ ಚೆನ್ನಾಗಿ ನಡೀತದೆ. ಗಂಗಪ್ಪನ ಉತ್ಸವ ಅಂತ ಎಲ್ಲ ಈ ನೂರಾರು ಹಳ್ಳಿಗಳಿಗೆ ಇದಕ್ಕೆ ಪರಿಚಯ.
ಸಂದರ್ಭದಲ್ಲಿ ಸಂಗೀತ ರಸ ಸಂಜೆ, ಹೂವಿನ ಅಲಂಕಾರ, ಬಾಣ ಬಿರುಸು, ಮದ್ದಿನ ಮರ, ವೀರಗಾಸಿ ಮಹಿಳಾ ತಂಡದ ವೀರಗಾಸಿ, ಕೀಲು ಕುದುರೆ ನೃತ್ಯ, ನಾದಸ್ವರ, ತಮಟೆ ವಾದನ ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಭಕ್ತಾದಿಗಳ ಮನಸೂರೆಗೊಂಡಿತು.